तो चलिए शुरू करते हैं।
ನಮಸ್ತೆ ತುಮಕೂರು. ಇದೇನು T V S Ntorq B S six ಮಾಡಲು ಜನರಲ್ ಸರ್ವಿಸಿಗೆ ಬಂದಿತ್ತು. ನೋಡಿ, ಏರ್ ಫಿಲ್ಟ್ರ್ ಯಾವ ರೀತಿ ಬ್ಲಾಕ್ ಆಗಿದೆ ತೋರಿಸ್ತಾ ಇದ್ದೀನಿ. ಯಾವುದೇ ಬಿ ಎಸ್ ಫೋರ್ ಆಗಲಿ, ಬಿ ಎಸ್ ಸಿಕ್ಸ್ ಆಗಲಿ, ಎಲೆಕ್ಟ್ರಿಕ್ ವೆಹಿಕಲ್ ಆಗಲಿ ನಮ್ಮ ಹತ್ರ ನೋಡಿ ಏರ್ ಫಿಲ್ಟ್ರ್ ಯಾವ ಥರ ಬ್ಲಾಕ್ ಆಗಿದೆ. ಎಲೆಕ್ಟ್ರಿಕ್ ವೆಹಿಕಲ್ ಆಗಲಿ ಸರ್ವಿಸಿಗೆ ತೊಗೊಂಬನ್ನಿ, ನಾವು ವರ್ಕ್ಶಾಪಲ್ಲಿ ಮಾಡಿಕೊಡ್ತೇವೆ. ನೋಡಿ ಫ್ರೆಂಡ್ಸ್, ಈ ಥರ ಬ್ಲಾಕ್ ಆಗಿದೆ ಏರ್ ಫಿಲ್ಟ್ರು. ನೋಡಿ ಫ್ರೆಂಡ್ಸ್, ಕ್ಲೀನ್ ಮಾಡ್ತಾಯಿದ್ದೀನಿ. ಏನಕ್ಕಪ್ಪ ಅಂದರೆ ಕಸ್ಟಮರ್ಗಳು ಬೇಸಿಗೆ ಅಲ್ವಾ, ಧೂಳು ಸಿಕ್ಕಾಪಟ್ಟೆ ಇರುತ್ತೆ. ಆದಷ್ಟು ಅವಾಗವಾಗ ಏರ್ ಫಿಲ್ಟ್ರನ್ನ ಬಿಚ್ಚಿಸಿ ಕ್ಲೀನ್ ಮಾಡಿಸಿ. ಇದು ಶೋರೂಮಲ್ಲಿ ಮಾಡಿಸಿದ್ರಂತೆ ಲಾಸ್ಟ್ ಟೈಮು ಹತ್ತು ಸಾವಿರ ಕಿಲೋಮೀಟ್ರ್ ಆದರೂ ಆಯಿಲ್ ಏರ್ ಫಿಲ್ಟ್ರ್ ಕ್ಲೀನ್ ಮಾಡಿಲ್ಲ. ನೋಡಿ ಫ್ರೆಂಡ್ಸ್, ನಾನು ಕ್ಲೀನ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. ನೋಡಿ ಫ್ರೆಂಡ್ಸ್, ಫಿಟ್ಟಿಂಗ್ ಮಾಡ್ತಾಯಿದ್ದೀನಿ. ನೋಡಿ, ಕ್ಯಾಪನ್ನು ಆಯಿಲೆಲ್ಲ ಡೌನ್ ಮಾಡಿದ್ದೀನಿ. ಆಯಿಲೆಲ್ಲ ಡೌನ್ ಮಾಡಿ ಸ್ಕ್ರೂಗಳು ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ನಾಲ್ಕು ಸ್ಕ್ರೂ ಬರುತ್ತೆ ಏರ್ ಫಿಲ್ಟರ್ ಬಾಕ್ಸಿಗೆ, ನಾಲ್ಕೇ ಸ್ಕ್ರೂ ಬರೋದು ಹಾಕಿ ತೋರಿಸ್ತಾ ಇದ್ದೀನಿ. ಇದೇ ಥರ ಮಾಹಿತಿಗಾಗಿ ನನ್ನ ವರ್ಕ್ಶಾಪಿಗೆ ಕಾಂಟ್ಯಾಕ್ಟ್ ಮಾಡಿ. ಡ್ರಿಲ್ ಬೋಲ್ಟು ಫಿಲ್ಟ್ರನ್ನು ಕ್ಲೀನ್ ಮಾಡಿದ್ದೀನಿ. ಗಾದೆ ಯಾವತ್ತೂ ಸುಳ್ಳಾಗಲ್ಲ ಫ್ರೆಂಡ್ಸ್. ಏನಪ್ಪ ಅಂದರೆ ನಾವು ಎಷ್ಟು ನಿಷ್ಠೆಯಾಗಿ ಕೆಲಸ ಮಾಡ್ತೀವೋ ಅಷ್ಟೂ ನಮಗೆ ಮನಸ್ಫೂರ್ತಿ ಆಗುತ್ತೆ. ಏನಪ್ಪ ಅಂದರೆ ಈಗ ಒಂದು ಕಸ್ಟಮರ್ ಬಿಟ್ಟೋಗಿರ್ತಾರೆ ಅನ್ನೋದು, ಒಂದು ಏನೋ ಒಂದು ಐಟಮ್ ಮೋಸ ಮಾಡೋದು, ಹಾಕಿದ್ದೀನಿ ಅಂತ ಸುಳ್ಳು ಹೇಳೋದು, ಈ ಥರ ಯಾವುದೇ ಕಾರಣಕ್ಕೂ ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ. ಏನಕ್ಕೆ ಅಂದರೆ ಈಗ ಇಲ್ಲಿಂದ ಇಲ್ಲಿ ನಾವು ನೂರು ರೂಪಾಯಿ ಅವ್ರ ಹತ್ರ ಇದು ಮಾಡ್ಕೊಂಡು ತಿಂದಿದ್ದಾಗ ಅದು ಸಾವಿರಾರು ರೂಪಾಯಿ ನಮ್ಮಿಂದ ಹೊಂಟೋಗಿರುತ್ತೆ. ಅದು ನಮಗೆ ಗೊತ್ತಾಗಲ್ಲ ಅಷ್ಟೇ. ಇಲ್ಲಿ ನಮಗೆ ಮೋಸ ಆಗಿಬಿಡುತ್ತೆ. ನೋಡಿ, ಇದು Bajaj Pulsar N S one sixty ಮಾಡಲು. ಇದು ಜನರಲ್ ಸರ್ವಿಸಿಗೆ ಬಂದಿತ್ತು. ಇದು ನೋಡಿ, ರೆಡಾನು ಎಂಟಾರ್ಕು ಬಂದಿತ್ತು. ಎರಡು ಮಾಡ್ತಾಯಿದ್ದೀನಿ. ನೋಡಿ, ಕಸ್ಟಮರು ನಮ್ಮನ್ನು ನಂಬಿ ಬಿಟ್ಟೋಗ್ತಾರೆ, ನಾವು ಅದನ್ನು ನಂಬಿಕೆ ಉಳಿಸ್ಕೊಬೇಕಷ್ಟೆ. ನಂಬಿಕೆ. ನೋಡಿ, ಇದು ಆರ್ ಒನ್ ಫೈವ್. ನೋಡಿ, ಬಾಷಿಂದು ಫಿಫ್ಟೀನ್ ಡಬ್ಲ್ಯೂ ಫಿಫ್ಟಿ ಹಾಕ್ತಾಯಿದ್ದೀನಿ ಆಯಿಲು ಜನರಲ್ ಸರ್ವಿಸಿಗೆ. ಏನಪ್ಪ ಅಂದರೆ ಅವರು ನಮ್ಮನ್ನು ಎಷ್ಟು ನಂಬಿ ಬಿಡ್ತಾರೋ ನಾವು ಅದೇ ನಂಬಿಕೆಯಲ್ಲಿ ಗಾಡಿನ ಕೊಡಬೇಕಾಗತ್ತೆ. ಏನಕ್ಕೆ ಅಂದರೆ ಇದು ಈಗ ಬೇರೆ ಕಡೆ ನೋಡಿ ಶೋರೂಮಲ್ಲಿ ಮಾಡಿಸಿದ್ದಾರೆ, ಇವು ಎರಡು ಗಾಡಿನೂ ಎಂಟಾರ್ಕು ಮಾಡಿಸಿದ್ದಾರೆ, ಆರ್ ಒನ್ ಫೈವ್ನು ಮಾಡಿಸಿದ್ದಾರೆ, ಇದು ಎನ್ ಎಸ್ ಒನ್ ಸಿಕ್ಸ್ಟಿನೂ ಮಾಡಿಸಿದ್ದಾರೆ. ಏನಪ್ಪ ಅಲ್ಲಿ ಯಾಕೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ ಅಂದರೆ ನಮ್ಮ ಮನಸ್ಸು ಯಾವತ್ತೇ ಆಗಲಿ ಶುದ್ಧ ಇರಬೇಕು. ಶುದ್ಧ ಇದ್ದಾಗ ಒಂದು ನಾವು ಹತ್ತು ರೂಪಾಯಿ ದುಡಿದ್ರೂ ಒಂದು ನೆಮ್ಮದಿ ಇರುತ್ತೆ. ನೆಮ್ಮದಿ ಇದ್ದ ಕಾರಣ ಕಸ್ಟಮರು ಸೇಫ್ ಇರ್ತಾರೆ, ನಾವು ಸೇಫ್ ಆಗ್ತೀವಿ. ಏನಕ್ಕೆ ಅಂದರೆ ಒಂದು ನಂಬಿಕೆ ಅಷ್ಟೇ. ನಂಬಿಕೆ ತಾಯಿ ಸಮಾನ ಅಂತಾರಲ್ಲ, ಅದೇ ಥರ. ನೋಡಿ ಫ್ರೆಂಡ್ಸ್, ಅವ್ರ ಕಸ್ಟಮರ್ ಇರಲಿ ಇಲ್ದಲೇ ಇರಲಿ. ಈಗ ನೋಡಿ, ಆಯಿಲ್ ಫಿಲ್ಟರ್ ಚೆನ್ನಾಗಿ ಕಾಣುತ್ತೆ. ಏ ಅವ್ರೇನು ಬೀಚ್ ನೋಡೋಕೆ ಹೋಗ್ತಾರೆ ಕಸ್ಟಮರು? ದಯವಿಟ್ಟು ಆ ಥರ ಮಾಡೋಕೆ ಹೋಗಬೇಡಿ. ನಲ್ವತ್ತು ರೂಪಾಯಿ ಆಯಿಲ್ ಫಿಲ್ಟ್ರಲ್ಲಿ ಏನಾಗುತ್ತೆ? ಸಾವಿರಾರು ರೂಪಾಯಿ ಒಂದು ಗಾಡಿ ಸರ್ವಿಸ್ ಮಾಡ್ತೀನಿ ಅಂದರೆ ಒಂದು ಗಾಡಿ ಸರ್ವಿಸ್ ಮಾಡಿ ಅವ್ರಿಗೆ ಡೆಲಿವರಿ ಕೊಟ್ಟಾಗ ಅವರಿಂದ ನಾಲ್ಕು ಗಾಡಿ ಬರುತ್ತೆ. ನಾಲ್ಕು ಗಾಡಿ ಬಂದಾಗ ಪ್ರಾಫಿಟ್ ಯಾರಿಗೆ? ನಮಗೇನೆ ತಾನೇ. ಆದ್ದರಿಂದ ದಯವಿಟ್ಟು ನೋಡಿ, ಏರ್ ಫಿಲ್ಟ್ರೆಲ್ಲ ಬ್ಲಾಕ್ ಆಗಿತ್ತು. ನಾನೇನು ಕೇಳ್ಕೊತೀನಿ ಅಂದರೆ ದಯವಿಟ್ಟು ಮೋಸ ಮಾಡೋಕ್ಕಂತೂ ಹೋಗ್ಬೇಡಿ. ಹತ್ತು ರೂಪಾಯಿ ಜಾಸ್ತಿ ಲೇಬರ್ ಕೇಳಿ ಇಸ್ಕೊಂಬಿಡಿ. ಆದಷ್ಟು ಐಟಮಲ್ಲಿ ಸುಳ್ಳು ಹೇಳೋ ಅಂತ ಹಾಕೋ ಅಂತ ಅವಶ್ಯಕತೆ ಇಲ್ಲ. ದಯವಿಟ್ಟು ನೋಡಿ, ಏರ್ ಫಿಲ್ಟ್ರೆಲ್ಲ ಬ್ಲಾಕ್ ಆಗಿತ್ತು, ಕ್ಲೀನ್ ಮಾಡಿ ಹಾಕ್ಬೋದಾಯ್ತು. ನೋಡಿ, ಹೊಸ ಏರ್ ಫಿಲ್ಟ್ರ್ ಹಾಕ್ತೀವಿ. ಜಿನ್ಯನ್ ಹಾಕಿ, ಜಿನ್ಯನ್ ಹಾಕಿದಾಗ ನಿಮಗೂ ನೇಮ್ ಇರುತ್ತೆ, ಗಾಡಿ ಪರ್ಫಾರ್ಮೆನ್ಸ್ ಇರುತ್ತೆ. ಗಾಡಿ ಪರ್ಫಾರ್ಮೆನ್ಸ್ ಇದ್ದಾಗ ಏನಾಗುತ್ತೆ, ಒಂದು ಗಾಡಿಯಿಂದ ನಾಲ್ಕು ಕಸ್ಟಮರು ಹುಡುಕೊಂಬರೋ ಚಾನ್ಸಸ್ ಇರುತ್ತೆ. ಆವಾಗ ನಿಮ್ಮ ಬಿಸ್ನೆಸ್ಸು ತಾನೇ ಇಂಪ್ರೂವ್ ಆಗೋದು. ಅದೇ ಥರ ನಾನಂತೂ ಇದು ಇದು ಯಾವ ಥರ ಇದೇ ಥರ ಅಂತೂ ಕೆಲಸ ನೀಟಾಗಿ ಮಾಡಿಕೊಡ್ತೀನಿ. ಕಸ್ಟಮರ್ ಇರಲಿ ಇಲ್ದಲೇ ಇರಲಿ, ನನ್ನ ಕೆಲಸ ನಾನು ಮಾಡೇ ಮಾಡ್ತೀನಿ. ನನ್ನ ಮೇಲೆ ನಂಬಿಕೆ ಇದೆ. ಏನಕ್ಕೆ ಅಂದರೆ ಕಸ್ಟಮರ್ ನನಗೆ ದುಡ್ಡು ಮುಖ್ಯ ಇಲ್ಲ, ಇಲ್ಲಿ ಕಸ್ಟಮರ್ ಮುಖ್ಯ. ಆದ್ದರಿಂದ ಏನು ಏನು ಕೇಳ್ಕೊತೀನಪ್ಪ ಅಂದರೆ ಮನಸ್ಫೂರ್ತಿಯಾಗಿ ನಮಗೆ ಸಮಾಧಾನ. ನೋಡಿ, ಎನ್ ಎಸ್ದು ಸರ್ವಿಸ್ ರಿಮೈಂಡರ್ನ ರಿಮೂವ್ ಮಾಡ್ತಾಯಿದ್ದೀನಿ. ನನ್ನ ಮನಸ್ಫೂರ್ತಿಯಾಗಿ ಕೆಲಸ ಮಾಡಿದಾಗ ನನಗೂ ಸಮಾಧಾನ ಇರುತ್ತೆ. ಸಮಾಧಾನ ಇದ್ದಾಗ ಕಸ್ಟಮರ್ಗೂ ಸಮಾಧಾನ ಆಗುತ್ತೆ. ಮತ್ತು ಒಂದು ಈಗ ಅವ್ರು ಒಂದು ಗಾಡಿ ಓಡಿಸಿ ನೋಡ್ತಾರೆ, ಅವ್ರ ಫ್ರೆಂಡ್ ಸರ್ಕಲಲ್ಲೇ ಓಡಿಸಿ ನೋಡ್ತಾರೆ. ಎಲ್ಲಿ ಸರ್ವಿಸ್ ಮಾಡಿಸ್ತೀನಿ ಅಂದರೆ, ಈಗ ಹಿಂಗೆ ಕೆ ಜಿ ಎನಲ್ಲಪ್ಪ ಅಂದಾಗ ಅವ್ರಿಗೂ ಒಂದು ಏ ಬಿಡು ಚೆನ್ನಾಗಿ ಮಾಡಿದ್ದಾರೆ ಅನ್ನೋ ಒಂದು ಒಂದು ಉತ್ಸಾಹ ಬರುತ್ತೆ. ಉತ್ಸಾಹ ಬಂದಾಗ ನಾ ಅವರಿಂದ ನಾಲ್ಕು ಗಾಡಿ ಬರೋ ಚಾನ್ಸಸ್ ಇರುತ್ತೆ. ದಯವಿಟ್ಟು ನೋಡಿ, ಇದು ಆರ್ ಒನ್ ಫೈವ್, ಇದು ಜನರಲ್ ಸರ್ವಿಸಿಗೆ ಬಂದಿತ್ತು. ಇವತ್ತೊಂದು ನಾಲ್ಕು ಗಾಡಿ, ನಾಲ್ಕರಿಂದ ಐದು ಗಾಡಿ ಬಂದಿತ್ತು. ಪ್ರತಿಯೊಂದನ್ನು ಸಣ್ಣ ಸಣ್ಣದಾಗಿ ಶಾರ್ಟ್ ಶಾರ್ಟಾಗಿ ವೀಡಿಯೋಗಳು ಮಾಡಿ ಹಾಕಿದ್ದೀನಿ ವೀಡಿಯೋಗಳ್ನ. ಏನಪ್ಪ ಅಂದರೆ ಇದೇ ಥರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಬಟನನ್ನು ಮರೆಯದೆ ಇದೇ ಥರ ಟೆಕ್ನಿಕಲ್ ವೀಡಿಯೋ ಕೊಡ್ತಾ ಇರ್ತೀನಿ. ಆರ್ ಒನ್ ಫೈವ್ ಆಗಲಿ, ರಾಯಲ್ ಎನ್ಫೀಲ್ಡ್ ಆಗಲಿ, ಯಾವುದೇ ಬಿ ಎಸ್ ಸಿಕ್ಸ್ ಆಗಲಿ, ಬಿ ಎಸ್ ಫೋರ್ ಆಗಲಿ, ನಮ್ಮ ವರ್ಕ್ಶಾಪಿಗೆ ತೊಗೊಂಬನ್ನಿ, ನಾವು ಸರ್ವಿಸ್ನ ಮಾಡಿಕೊಡ್ತೇವೆ. ಪ್ಲಸ್ ಇನ್ನೊಂದೇನಪ್ಪ ಅಂದರೆ ಜನರಲ್ ಸರ್ವಿಸ್ ಮಾಡಿಸಿದ್ರೆ ವಾಷಿಂಗ್ ಫ್ರೀ ಇರುತ್ತೆ. ದಯವಿಟ್ಟು ಬನ್ನಿ, ವರ್ಕ್ಶಾಪಿಗೆ ವಿಸಿಟ್ ಮಾಡಿ. ನೋಡಿ, ಕಸ್ಟಮರ್ ಇಲ್ಲ, ಇದರ ಆಯಿಲ್ ಫಿಲ್ಟ್ರನ್ನು ನೋಡಿ ಒರ್ಜಿನಲ್ ಹಾಕ್ತಾಯಿದ್ದೀನಿ. ಏನಕ್ಕೆ ಅಂದರೆ ಅವ್ರು ಇರಲಿ ಇಲ್ದರೆ ಇರಲಿ, ನಮಗೆ ಸಮಾಧಾನ ಇರಬೇಕು. ಅವ್ರಿಗೆ ಸಮಾಧಾನ ಇರುತ್ತೋ ಬಿಡುತ್ತೋ ಸೆಕೆಂಡ್ರಿ, ನಮಗೆ ಮಾತ್ರ ಸಮಾಧಾನ ಇರಬೇಕು. Thank you friends. ನಮ್ಮ ಚಾನಲ್ನ ನೋಡ್ತಾ ಇರೋ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಬಟನನ್ನು ಮರೆಯದೇ ಒತ್ತಿ. ಇದೇ ಥರ ಟೆಕ್ನಿಕಲ್ ವೀಡಿಯೋಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಉಲ್ಟಾ ಹಾಕ್ಬಾರ್ದು. ನೋಡಿ, ಇದು ಆಯಿಲ್ ಫಿಲ್ಟ್ರ್ ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಬೆಲ್ ಆಕ್ಷನ್ ಮಾಡಿ ನೋಡಿ, ಈ ಥರ ಹಾಕಬೇಕು. ಕಸ್ಟಮರ್ ಈಗ ಬೇರೆ ಮೆಕ್ಯಾನಿಕ್ಗಳು ಗೊತ್ತಿರ್ತಾರೆ, ಹಿಂಗೆ ಉಲ್ಟಾ ಹಾಕ್ಬಿಡ್ತಾರೆ. ನೋಡಿ, ಈಗ ಹಾಕಿದ್ದೀನಿ ಸೀದಾ. ಇದೇ ಥರ ಮಾಹಿತಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಇದು ಈ ಗುರು ಇದೆಲ್ಲ ಅದರಲ್ಲಿ ಹೋಗಿ ಕೂರಬೇಕು. ಉಲ್ಟಾ ಹಾಕಿದ್ರು ಕೂರುತ್ತೆ, ಆಯಿಲ್ ಫ್ಲೋ ಆಗಲ್ಲ. ಆಯಿಲ್ ಸರ್ಕ್ಯುಲೇಷನ್ ಆಗಲಿಲ್ದಾಗ ಏನಾಗುತ್ತೆ, ಇಂಜಿನ್ ಸೀಸ್ ಆಗುತ್ತೆ. ದಯವಿಟ್ಟು ನೋಡಿ, ಈಗ ಎರಡು ಸಲ ತೋರಿಸಿದ್ದೀನಿ, ಹಿಂದೆ ಹಿಂದೆ ಹೋಯ್ತು ವೀಡಿಯೋ. ಇದೇ ಥರ ಫಿಟ್ ಮಾಡ್ಕೊಳ್ಳಿ. ನೋಡಿ, ಆಯಿಲ್ ಡಿಫ್ಟಿಕ್ಕು ಓಪನ್ ಮಾಡ್ತಾಯಿದ್ದೀನಿ, ಆಯಿಲ್ ಹಾಕ್ತಾಯಿದ್ದೀನಿ. ಯಾವುದೇ ಆಗಲಿ ಜಿನ್ ಜಿನಿಯನ್ ಸ್ಪೇರ್ ಯೂಸ್ ಮಾಡಿ, ಜಿನಿಯನಾಗಿ ಕೆಲಸ ಮಾಡಿ. ವರ್ಕ್ಶಾಪಲ್ಲೂ ನೋಡಿ, ಮೋಟಲ್ದು ಮೋಟಲ್ದೇ ಆಯಿಲ್ ಹಾಕೋದು ನಾನಂತೂ ಫಿಫ್ಟೀನ್ ಡಬ್ಲ್ಯೂ ಟ್ವೆಂಟಿ ಫಿಫ್ಟಿ. ಏನಕ್ಕೆ ಅಂದರೆ ಇವೆಲ್ಲ.